ನಮಸ್ಕಾರ, ನಾನು ನವೀನ್. Marali Manasaagide ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಚಿತ್ರದ ನಾಯಕಿದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ,
ನಮಸ್ಕಾರ ನವೀನ್ ಅವರೇ, ಹೇಗಿದ್ದೀರಾ?
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಹೋದ ವಾರ ಒಂದು ಸಿನಿಮಾ, ಈ ವಾರ ಒಂದು ಸಿನಿಮಾ, ಇಂಟರ್ವ್ಯೂ, ತುಂಬ ಬ್ಯುಸಿ ಇದ್ದೀರಾ.
ಏನು ಮಾಡೋದು ಹೇಳಿ, ಸ್ಟ್ರೆಸ್, ತುಂಬ ಸ್ಟ್ರೆಸ್ ಹೇಳಿ.
ಸೊ ಅದೇ ಕರಿಕಾಡದಲ್ಲಿ ನಾವು ನೋಡಿದಾಗ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ರಿ, ಇಲ್ಲಿ ತುಂಬ ಮಾಡ್ರನ್ನಾಗಿ ಕಾಣಿಸ್ಕೊಂಡಿದ್ದೀರಾ.
ಹೌದು, ಇದ್ರಲ್ಲಿ ಮಾಡ್ರನ್ ಹುಡುಗಿ ಆಗಿ ಕಾಣಿಸ್ಕೊಂಡು.
ಸೊ ಹೇಗಿರುತ್ತೆ Marali Manasaagide, ಹೇಗಿರುತ್ತೆ ನಿಮ್ಮ ಕ್ಯಾರೆಕ್ಟರ್ ಎಲ್ಲ?
ಸರ್, ನನ್ನ ಕ್ಯಾರೆಕ್ಟರ್ ಒಂದು ಸ್ವಲ್ಪ ಮೆಚೋರ್ಡ್, ವಿಭಿನ್ನವಾಗಿರುವಂಥ ಪಾತ್ರ ಅಂತ ಹೇಳ್ಬೋದು. ಯಾಕಂದರೆ ನೀವು ನೋಡಿದ್ದೀರಾ ಕರಿಕಾಡ ತುಂಬ ಹಳ್ಳಿ ಹುಡುಗಿ ಆ್ಯಂಡ್ ತುಂಬ ಚೆನ್ನಾಗಿ ಸಿನಿಮಾ ಓಡ್ತಾ ಇದೆ.
ಹ್ಞೂ ಹ್ಞೂ
ನಿನ್ನೆಷ್ಟೇ ರಿಲೀಸ್ ಆಗಿದೆ. ನನಗದೊಂದು ಖುಷಿ, ಇನ್ನೊಂದು ಸಿನಿಮಾ ಇದೇ ವಾರದಲ್ಲಿ ಬರ್ತಾ ಇದೆ. ಆ್ಯಂಡ್ ಕ್ಲ್ಯಾಶಸ್ ಎಲ್ಲೂ ಇಲ್ಲ, ಅಂದರೆ ಸಿಮಿಲರ್ ಕ್ಯಾರೆಕ್ಟರ್ ಇದೆ ಅಂಥದ್ದು ಏನೂ ಇಲ್ಲ.
ಹ್ಞೂ
ಇದು ಸ್ಟೋರಿನೇ ಡಿಫ್ರೆಂಟ್, ಅದು ಸ್ಟೋರಿನೇ ಡಿಫ್ರೆಂಟ್. ಇದರಲ್ಲಿ ಕ್ಯಾರೆಕ್ಟರ್ ನೀವು ನೋಡಿದ್ರೆ ತುಂಬ ಸೊಫೆಸ್ಟಿಕೇಟೆಡ್, ಒಂದು ಲೈಫಲ್ಲಿ ಗೋಲ್ ಇರುವಂಥ ಹುಡುಗಿ, ಒಂದು ಓಕೆ ನನಗೆ ಲೈಫಲ್ಲಿ ಇದು ಬೇಕು ಅಂದರೆ ಇದು ಬೇಕು ಅನ್ನೋ ಥರ ಕ್ಯಾರೆಕ್ಟರ್ Marali Manasaagide ಅಲ್ಲಿದೆ.
ಹ್ಞೂ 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 ಹ್ಞೂ
ಆ್ಯಂಡ್ ಜಾನರ್ ಕೂಡ ಅ ಲಿಟಲ್ ಬಿಟ್ ಡಿಫ್ರೆಂಟ್. ಇದು complete full on full love story.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಒಂದು ಸೈಂಟಿಫಿಕ್ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಕೂಡ ಇದೆ, ಒಂದು ಎಜುಕೇಷ್ನಲ್ ಒಂದು ಕಂಟೆಂಟ್ ಕೂಡ Marali Manasaagide ಅಲ್ಲಿದೆ.
ಹ್ಞೂ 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 ಹ್ಞೂ
ಸೊ ತುಂಬ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಆ್ಯಂಡ್ ಇನ್ನೊಂದು ಒಳ್ಳೆ ವಿಷಯ, ವ್ಯಾಲೆಂಟೈನ್ಸ್ ಡೇಗಿಂತ ಒಂದು 2 ದಿನ ಮುಂಚೆ ಬರ್ತಾ ಇದೆ.
ಹೌದು ಹೌದು.
ಸೊ ಲವರ್ಸ್ಗೊಂದು ಬಂಪರ್ ಆಫರ್ ಅಂತ ಹೇಳ್ಬೋದು.
ಹ್ಞೂ ಏನು ಆಫರ್ ಕೊಡ್ತೀರಾ? ಒನ್ ಟಿಕೆಟ್ ತಗೊಂಡು ಒನ್ ಟಿಕೆಟ್ ಫ್ರೀನಾ ಹೆಂಗೆ?
ಇಲ್ಲ, ನೀವು ಒಬ್ಬರು ಬಂದರೆ ಇನ್ನೊಬ್ರನ್ನ ಕರ್ಕೊಂಡು ಬನ್ನಿ ಅಂತ.
ಅಂದರೆ ಇನ್ನೊಬ್ಬರು ಎರಡು ಲವರ್ ಕರ್ಕೊಂಬರ್ಬೇಕಾ?
ಜೊತೆ ಕರ್ಕೊಂಡು ಬರ್ಬಿಡಿ.
<laughs> ಅವ್ರ ಜೊತೆ ಒಬ್ರು ಹುಡುಗಿ ಜೊತೆ ಒಂದು ಸಲ ಸಿನಿಮಾ ನೋಡಿ, ಇನ್ನೊಬ್ರು ಹುಡುಗಿ ಜೊತೆ ಒಂದು ಸಲ ಸಿನಿಮಾ ನೋಡಿ.
ಏ, ಅಂಥದ್ದೆಲ್ಲ ಮಾಡಬಾರ್ದು. ಹುಡುಗಿರ ಅಂದರೆ ಲವ್ವರೇ ಆಗಬೇಕು ಅಂತಲ್ಲ, ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಇವ್ರು ಯಾಕೆ ಸುಮ್ಮನೆ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಎಲ್ಲ ಕೊಡ್ತಾರೆ.
ಹ್ಞೂ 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 ಸೊ ತುಂಬ ಒಳ್ಳೆ ಸಾಂಗ್ಸ್ ಇರುತ್ತೆ ಅನಿಸುತ್ತೆ ಇದರಲ್ಲಿ, ಲವ್ ಸ್ಟೋರಿ ಆಗಿರೋದ್ರಿಂದ.
ತುಂಬ ಚೆನ್ನಾಗಿದೆ. ನನಗಂತೂ ಸಾಂಗ್ಸ್, ಸ್ಪೆಷಲಿ ಟೈಟಲ್ ಟ್ರ್ಯಾಕ್ ಅಂತೂ ನನ್ನ ಫೇವ್ರೇಟು. ಅದು ರಿಲೀಸ್ ಆಗಿಲ್ಲ ಇನ್ನು, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗ್ತದೆ. BGM ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಆ್ಯಂಡ್ ಒಂದು ಸಾಂಗ್ಗಿಂತ ಒಂದು ಸಖತ್ತಾಗಿದೆ.
ಹ್ಞೂ ಹ್ಞೂ
So full on power pack fight ಇದೆ, ಸಾಂಗ್ ಇದೆ, ರೋಮ್ಯಾನ್ಸ್ ಇದೆ, ಫ್ಯಾಮಿಲಿ ಎಂಟರ್ಟೈನಿಂಗ್ ಇದೆ, ಆಮೇಲೆ ಒಂದು ಡೈರೆಕ್ಷನ್ ನಿಮಗೆ ಆ ಸ್ಕ್ರೀನ್ ಪ್ಲೇ ಕಾಣಿಸುತ್ತೆ, ಸ್ಟೋರಿ ಇದೆ, ನಮ್ಮ ಹೀರೋ ಸ್ಟೋರಿ.
ಹ್ಞೂ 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 ಯಾವ ಸಾಂಗ್ ನಿಮ್ಗೆ ತುಂಬ ಇಷ್ಟ? ಹೃದಯಕ್ಕೆ ತೊಂದರೆ ಅಂತ ಒಂದು ಸಾಂಗ್ ಇದೆ.
ಅದು ನನ್ನ ಫೇವ್ರೆಟ್ ಸಾಂಗ್. ಆ್ಯಂಡ್ ಅದು ನಿಮ್ಗೆ ಗೊತ್ತಿದೆ, ಯಾಕಂದರೆ ಅದು ರಿಲೀಸ್ ಆಗಿದೆ.
ಹ್ಞೂ
ಬಟ್ ನನ್ನ ಫೇವ್ರೆಟ್ ಸಾಂಗ್ ಪರ್ಸ್ನಲಿ ಯಾವುದಂದರೆ Marali Manasaagide ಅಂತ ಟೈಟಲ್ ಟ್ರ್ಯಾಕ್ ಇದೆ ಅದು.
ಹ್ಞೂ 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 ಈಗ ತುಂಬ ಒಳ್ಳೊಳ್ಳೆ ಲೊಕೇಶನ್ಸಲ್ಲಿ ಸಿನಿಮಾ ಮಾಡಿದ್ದಾರೆ. ಲವ್ ಸ್ಟೋರಿ ಆಗಿರೋದ್ರಿಂದ ಬ್ಯೂಟಿಫುಲ್ ಲೊಕೇಶನ್ಸ್ ಬೇಕು. ಒಳ್ಳೆ ಟ್ರಿಪ್ ಆದಂಗೆ ಆಗಿದೆ ಅನ್ಸುತ್ತೆ ನಿಮಗೆ.
ಹಾಂ, ಅದು ಸಿನಿಮಾ ಶೂಟಿಂಗ್ ಆದಾಗ ಟ್ರಿಪ್ ಅಂತ ಅನಿಸುತ್ತಾ ನೀವೇ ಹೇಳಿ?
ಹಾಂ.
ಅದು ಅಯ್ಯೋ ಶೂಟಿಂಗ್ ಇಲ್ಲಿ ಬಿಸಿಲಲ್ಲಿ ಅಲ್ಲಿ ಅಲ್ಲಿ ಆ ಥರ ಇರುತ್ತೆ. ಬಟ್ ತುಂಬ ಸ್ಕ್ರೀನ್ ಮೇಲೆ ನೋಡುವಾಗ ಖುಷಿ ಆಗುತ್ತೆ, ಓ ನಾವು ಇಲ್ಲಿದ್ವಲ್ಲ ಅಂತ ಅನಿಸ್ತಾ ಇದೆ. ಅಲ್ಲಿದ್ದಾಗ ಅದು ಅನಿಸಿಲ್ಲ, ಅಯ್ಯೋ ಶೂಟಿಂಗ್ ಆಗ್ತಾಯಿದಿಲ್ಲ ಹೆಂಗೆ, ಎಷ್ಟು ಟೈಮ್ ಎಷ್ಟೊತ್ತು ಆ ಥರ ಇರುತ್ತೆ.
ಬಟ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಅದು ಒಂದು ಡಿಫ್ರೆಂಟ್ ಫೀಲ್ ಇರುತ್ತೆ ಶೂಟಿಂಗಿಗೂ ಸ್ಕ್ರೀನಿಗೂ.
ಹ್ಞೂ ಹ್ಞೂ
ಆ್ಯಂಡ್ ಅದೇ ಹೇಳಿದೆ ಅಲ್ಲ, ಸ್ಕ್ರೀನೆಲ್ಲ ತುಂಬ ಎಫರ್ಟ್ಲೆಸ್ ಆಗಿ ಕಾಣಿಸುತ್ತೆ, ಬಟ್ ಅದ್ರ ಬಗ್ಗೆ ಹಿಂದೆ ಪಟ್ಟಿರೋ ಕಷ್ಟ ನಮಗೆ ಗೊತ್ತು.
ಹೌದು. <laughs> ಒಬ್ಬರು ಹೀರೋ, ಇಬ್ಬರು ಹೀರೋಯಿನ್ನು ಇದ್ದಾಗ ಅನ್ಸೋದು ಟ್ರಯಾಂಗಲ್ ಲವ್ ಸ್ಟೋರಿ. ಈ ಹುಡುಗಿ ಸಿಕ್ಕಿಲ್ಲ ಅಂದರೆ ಇನ್ನೊಬ್ಬ ಹುಡುಗಿ ಹತ್ರ ಹೋಗಿರ್ತಾನೆ, ಲವ್ ಅವ್ನಿಗಿದ್ದೆ ಕೊಟ್ಟೋಗಿ ಅಥವಾ ಆ ಥರ ಏನಾದ್ರು ಅನಿಸುತ್ತೆ. ಅದೇ ಥರ ಇರುತ್ತಾ ಅಥವಾ ಯಾವ ಥರ ಬರುತ್ತೆ ಆ್ಯಕ್ಚುಲಿ ಇದು ಟ್ರಯಾಂಗಲ್ಲ?
ಅದೇ ಥರ ನೀವು ಅಂದ್ಕೊಳ್ಳಿ ಅಂತ ನಾವು ಬಿಟ್ಟಿತ್ತು, ಬಟ್ ಆ ಥರ ಏನೂ ಈ ಸಿನಿಮಾದಲ್ಲಿ ಸಿಗಲ್ಲ.
ಓಕೆ, ಬೇರೆ ಥರ ಇದೆ.
ಸೊ ಇದು ಒಂದು ಸ್ವಲ್ಪ ಎಲ್ಲಕ್ಕಿಂತ ವಿಭಿನ್ನವಾಗಿರುವ ಮೂವಿ. ಇದು ಒಂದು ಸ್ಟೋರಿ ಏನಿದೆ ಅಥವಾ ಒಂದು ಕ್ಯಾರೆಕ್ಟರ್ ಪಿಕ್ಚರೈಸೇಷನ್ ಏನಿದೆ, ಅದ್ರ ಜೊತೆಗೆ ನಾನು ಹೇಳ್ತಾ ಇದ್ದೆ ಒಂದು ಸೋಷಿಯಲ್ ಮೆಸೇಜ್ ಇದೆ. ಸೊ ಮೇನ್ ನಮ್ಮ ಪಾಯಿಂಟು ಅದು ನಿಮ್ಮ ಡೈಲಿ ಲೈಫಲ್ಲಿ ಅದು ಆಗ್ತಾ ಇದೆ, ಬಟ್ ಅದ್ರ ಬಗ್ಗೆ ಎಜುಕೇಟ್ ಮಾಡೋರು ಯಾರಿಲ್ಲ.
ಹ್ಞೂ ಹ್ಞೂ
ಸೊ ಆ ಡೆಪ್ತ್ನ ನಮ್ಮ ಡೈರೆಕ್ಟರ್ ಇಟ್ಕೊಂಡು ಆ ಸೋಷಿಯಲ್ ಮೆಸೇಜ್ನ ಜನರಿಗೆ ತಲುಪಿಸ್ಬೇಕು ಅಂತ ಈ ಸಿನಿಮಾ ಮಾಡಿದ್ದಾರೆ.
ಹ್ಞೂ ಹ್ಞೂ
So that is what it is.
Premiere show ನೋಡಿದ್ರಲ್ಲ, ಯಾರಾದರೂ ಒಬ್ಬರು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಅಥವಾ ನಿಮ್ಮ ಬಗ್ಗೆ ಏನಾದರೂ ಹೇಳಿದ್ದು ಏನಾದರೂ ನೆನಪಾಗುತ್ತಾ?
ಹಾಂ, ಹೌದು, ಅದು ಇವತ್ತೇ ಆಯಿತು. ಇವತ್ತೊಂದು ಪ್ರೀಮಿಯರ್ ಮುಗಿಸ್ಕೊಂಡು ಬರ್ತಾ ಇದ್ದೆ, ಒಬ್ಬರು ವಯಸ್ಸಾದವರು ತುಂಬ ಖುಷಿಯಾಗಿ ಬಂದು ಮಾತಾಡಿದ್ರು, ಹಗ್ ಮಾಡಿದ್ರು. ಖುಷಿಯಾಗುತ್ತೆ ನೋಡಿ, ಯಂಗ್ಸ್ಟರ್ಸ್ ನಿಮಗೆ ಚೆನ್ನಾಗಾಗಿದೆ ಅಂತ ಹೇಳೋದು ಒಂಥರ ಬೇರೆ, ಅವ್ರ ವಯಸ್ಸಾದವರು ಅವ್ರು ಹೇಳೋದು ಬೇರೆ. ಅವ್ರು ಬಂದು ನನ್ನನ್ನು ಹಗ್ ಮಾಡಿಕೊಂಡು ಚಿತ್ರನ ನಾನಿನ್ನ ಸ್ವಲ್ಪ ದಿನ ಮರೆಯಲ್ಲ ಆಯಿತಾ ಅಂತ ಹೇಳಿದ್ರು.
<laughs>
ಅದೊಂದು ಕಾಂಪ್ಲಿಮೆಂಟ್ ಅಷ್ಟೆ, ಒಳ್ಳೆ ಕಾಂಪ್ಲಿಮೆಂಟ್.
ಒಳ್ಳೆ ಕಾಂಪ್ಲಿಮೆಂಟೇ ಅದು. ಅಂದರೆ ಸಿನಿಮಾ ಥಿಯೇಟ್ರಿಂದ ಹೋದ ಮೇಲೂ ಆ ಕ್ಯಾರೆಕ್ಟ್ರು, ಆ ಸಿನಿಮಾ ನೆನಪಿರುತ್ತೆ ಅಂದರೆ ಅದು great.
ನೆನ್ಪಿಟ್ಕೋತೀವಿ, ನನ್ನ Character ನೆನ್ಪಿಟ್ಕೋತಾರೆ ಅನ್ನೋದು is beautiful.
Okay, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ತುಂಬ ಓಡ್ತಾ ಇದ್ರಿ, ಓಡ್ತಾ ಇದ್ರೂ ಹಿಡ್ದಿದ್ದೀವಿ.
ಓಡ್ ಓಡ್ ಓಡ್ತಾ ಇದ್ದೀನಿ, ಈ ಥರನೇ ಓಡೋಡ್ತಾ ಇರಬೇಕು ಅಂತ ನೀವು <laughs> ಆಶೀರ್ವದಿಸಬೇಕು.
<laughs>
ಅದ್ರ ಜೊತೆಗೆ ನಮ್ಮ ಸಿನಿಮಾ ಇದೇ ಬರುವ 12ನೇ ತಾರೀಕಿಗೆ ಎಲ್ಲ ಥಿಯೇಟರಲ್ಲಿ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸೊ ಎಲ್ಲರೂ ಬನ್ನಿ, ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. And thank you so much. ನಮ್ಮನ್ನು ನಿಮ್ಮ ಟೈಮ್ ನಂಗೆ ಗೊತ್ತು, ತುಂಬ cinemas back to back release ಆಗ್ತಾ ಇದೆ, ಅದ್ರ ಮಧ್ಯ ನೀವು ನಮಗೋಸ್ಕರ ಟೈಮ್ ಮಾಡಿ ಬಂದಿದ್ದೀರಾ, ನಮ್ಮನ್ನು ಪ್ರಮೋಟ್ ಮಾಡಬೇಕು ಅಂತ. ಆ್ಯಂಡ್ ನೀವು ಕೂಡ 12ನೇ ತಾರೀಕಿಗೆ ಹೋಗಿ ಸಿನಿಮಾ ನೋಡಿ, ಜನರಿಗೆ ಸಿನಿಮಾ ಹೆಂಗಿದೆ ಅಂತ ಹೇಳಿ.
ಖಂಡಿತ, thank you so much.
Thank you so much.
ಒಳ್ಳೇದಾಗಲಿ, all the best.
Thank you, thank you.